ಬೆಂಗಳೂರಿನ ಎಂಜಿ ರಸ್ತೆಯ ರಂಗೋಲಿ ಮೆಟ್ರೋ ಆರ್ಟ್ ಸೆಂಟರ್ನಲ್ಲಿ ಕೆನರಾ ಬ್ಯಾಂಕ್ ಆಯೋಜಿಸಿದ್ದ ಕೆನರಾ ಉತ್ಸವಕ್ಕೆ ಇಂದು ತೆರೆ ಬೀಳಲಿದೆ. 3 ದಿನಗಳ ಈ ಉತ್ಸವದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು, ಗ್ರಾಮೀಣ ಉದ್ಯಮಿಗಳು ಮತ್ತು ಸ್ಥಳೀಯ ಕರಕುಶಲ ಕಲಾವಿದರು ತಯಾರಿಸಿದ ವಿವಿಧ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. 70 ಮಹಿಳಾ ಉದ್ಯಮಿಗಳು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಕೆನರಾ ಉತ್ಸವದಲ್ಲಿ ಸಿದ್ಧ ಉಡುಪುಗಳು, ಗೃಹ ಅಲಂಕಾರ, ಟೆರ್ರಾಕೋಟ, ಕರಕುಶಲ ಕಲಾಕೃತಿಗಳು, ಕೃತಕ ಆಭರಣ, ವಿವಿಧ ಬಗೆಯ ತಿಂಡಿ ತಿನಿಸುಗಳು ಸೇರಿದಂತೆ ಇತ್ಯಾದಿ ಉತ್ಪನ್ನಗಳನ್ನು ಒಂದೇ ಸೂರಿನಡಿ ಪ್ರದರ್ಶನ ಮಾಡಲಾಗಿದೆ. ದೂರದರ್ಶನದೊಂದಿಗೆ ರೇಣುಕಾದೇವಿ, ಮಹಿಳಾ ಉದ್ಯಮಿಗಳ ಜೀವನೋಪಾಯವನ್ನು ಬೆಂಬಲಿಸಿ ತಳಮಟ್ಟದಲ್ಲಿ ಉದ್ಯಮಶೀಲ ವ್ಯವಸ್ಥೆ ಬಲಪಡಿಸಲು ಈ ಉತ್ಸವ ಸಹಕಾರಿಯಾಗಿದೆ ಎಂದರು.
ರಾಗಿ ದೋಸೆ ಪ್ರತಿಯೊಂದು ಮಾಡ್ಕೊಡ್ತೀನಿ. ಹಬ್ಬ ಸೀಸನಲ್ಲಿ ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಕಜ್ಜಾಯ ಪ್ರತಿಯೊಂದು ಆರ್ಡರ್ ತಗೊಳ್ತೀನಿ. ಮತ್ತು ನನ್ನ ಐಟಮಲ್ಲಿ ಏನು ಸ್ಪೆಷಲ್ ಅಂದರೆ ನಾನು ಗಾರ್ಲಿಕ್ ಯೂಸ್ ಮಾಡಲ್ಲ, ಮೈದಾ ಹಾಕಲ್ಲ. ಸೊ ಎಲ್ಲ ರೈಸು ಮತ್ತು ಚಿರೋಟಿ ರವೆಯಲ್ಲಿ ಮಾಡೋದು.